ರಾಜ್ಯ ಸರ್ಕಾರ ಒಂದು ಚೀಪ್ ಪಾಲಿಟಿಕ್ಸ್ ಅನ್ನ ಮಾಡ್ತಾ ಇದೆ. ಒಂದು ವಿಧೇಯಕವನ್ನ ಕಳಿಸಿದ್ರು, ಕನ್ನಡ ಕರ್ನಾಟಕ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ಆದೇಶ ಇಪ್ಪತ್ತು ಇಪ್ಪತ್ನಾಲ್ಕು. ಅದನ್ನ ಗವರ್ನರ್ ಅವರು ರಿಜೆಕ್ಟ್ ಮಾಡಿದ್ದಾರೆ, ಕನ್ನಡಕ್ಕೆ ಅವಮಾನ ಮಾಡಿದ್ದಾರೆ ಅನ್ನೋ ರೀತಿ ಕಾಂಗ್ರೆಸ್ ಅವರು ಬಿಂಬಿಸೋಕೆ ಹೊರಟಿರುವಂತದ್ದು ದುರದೃಷ್ಟಕರ. ರಾಜಭವನ ಯಾವುದೇ ಪಕ್ಷದ ಕಚೇರಿನೂ ಅಲ್ಲ, ವೇದಿಕೆನೂ ಅಲ್ಲ. ಸಾಮಾನ್ಯವಾಗಿ ನಾನು ಕೂಡ ನಾಲ್ಕೈದು ಬಾರಿ ಮಂತ್ರಿಯಾಗಿದ್ದೀನಿ. ವಿಧಾನಸಭೆ ಅಧಿವೇಶನ ಘೋಷಣೆ ಆದ್ಮೇಲೆ ಯಾವುದೇ ಬಿಲ್ಲನ್ನ ಗವರ್ನರು ಸಹಿ ಮಾಡೋದಕ್ಕೆ ಒಪ್ಪೋದಿಲ್ಲ. ಒಪ್ಪಲ್ಲ ಅಂದ್ರೆ ಅವಕಾಶನೇ ಇಲ್ಲ, ಸಂವಿಧಾನದಲ್ಲೂ ಅವಕಾಶ ಇಲ್ಲ. ನಾರ್ಮಲಿ ಅಧಿವೇಶನದಲ್ಲಿ ಮಂಡಿಸಿ ಅಂತ ಹೇಳ್ತಾರೆ. ಅದೇ ರೀತಿ ಅದನ್ನ ಕಳಿಸಿದ್ದಾರೆ. ನಮ್ಮ ಸರ್ಕಾರ ಇದ್ದಾಗ ಕೂಡ ಈ ತರದ ಸಂದರ್ಭ ಬಂದಾಗ ಅದನ್ನ ವಾಪಸ್ ಅಧಿವೇಶನ ಇದ್ರೆ ಅಲ್ಲೇ ಮಂಡಿಸಿ ಅನುಮೋದನೆ ತಗೊಳ್ಳಿ, ಜರೂರಿದ್ರೆ ಮಾತ್ರ. ಅಂದ್ರೆ ಅಧಿವೇಶನ ಇಲ್ಲೇ ಇಲ್ಲ, ಇನ್ನೊಂದು ಎರಡು ತಿಂಗಳಾಗುತ್ತೆ, ಮೂರು ತಿಂಗಳಾಗುತ್ತೆ ಅನ್ನೋ ಸಂದರ್ಭದಲ್ಲಿ ಮಾತ್ರ ಬಿಲ್ಗಳನ್ನ ಆ ಗವರ್ನರ್ ಅವರು ಸಹಿ ಹಾಕಿ ಕಳಿಸ್ತಾರೆ. ಆದ್ರೆ ಇದನ್ನು ಕೂಡ ರಾಜಕಾರಣ ಮಾಡಿರುವಂತದ್ದು ಒಂದು ರೀತಿ ಸರಿಯಲ್ಲ, ಇದು ತಪ್ಪು. ಇದು ಈ ತರ ರಾಜ್ಯ ಸರ್ಕಾರ ಈ ತರದ ನಡೆಯನ್ನ ನಾನು ಖಂಡಿಸ್ತಾ ಇದ್ದೀನಿ. ಧನ್ಯವಾದಗಳು.
ಸರ್, ಬಜೆಟ್ ಅಲ್ಲಿ ಸಾಕಷ್ಟು ನಿರೀಕ್ಷೆ ಇತ್ತು, ರಾಜ್ಯಕ್ಕೂ ಏನಾದರೂ ಸಿಗ್ಬೋದು ಅನ್ನೋ ನಿರೀಕ್ಷೆ ಇತ್ತು.
ರಾಜ್ಯಕ್ಕೂ ಕೊಟ್ಟಿದಾರಲ್ಲ, ಇನ್ನು ಐವತ್ತು ವರ್ಷಗಳ ಕಾಲ ಬಡ್ಡಿ ರಹಿತ ಸಾಲವನ್ನ ಕೊಡ್ತಾ ಇದ್ದಾರೆ, ಬಡ್ಡಿ ಇಲ್ಲದೆ ಸಾಲವನ್ನ ಕೊಡ್ತಾ ಇದ್ದಾರೆ.
Tourism tourism
ಟೂರಿಸ್ಟ್ ಸಂಬಂಧಪಟ್ಟಂತೆ ಸುಮಾರು ಎಪ್ಪತ್ತೈದು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನ ಟೂರಿಸಂಗೋಸ್ಕರನೇ ಮೀಸಲಿಟ್ಟಿರುವಂತದ್ದು. ಮತ್ತೆ ಟ್ಯಾಕ್ಸ್ ಅಲ್ಲೂ ಕೂಡ ಯಾವುದೇ ರೀತಿಯ ಹೊಸ ತೆರಿಗೆಗಳನ್ನ ಹಾಕದೇ ಇರುವಂತದ್ದು ಕೂಡ ಜನಸಾಮಾನ್ಯರಿಗೆ ಅದು ಕೂಡ ಸಹಾಯ ಆಗಿದೆ. ವಿಶೇಷವಾಗಿ ರೈಲ್ವೆ ಯೋಜನೆಗಳನ್ನು ಯೋಜನೆ ಘೋಷಣೆಯನ್ನು ಮಾಡಿದ್ದಾರೆ ಮತ್ತು ವಿಮಾನಗಳ ಏರ್ಪೋರ್ಟ್ಗಳ ಬಗ್ಗೆನೂ ಹೆಚ್ಚು ಕೊಟ್ಟಿದ್ದಾರೆ. ಅದೇ ರೀತಿ ಅಂಗನವಾಡಿ ಕಾರ್ಯಕರ್ತರಿಗೆ ಅವಕಾಶ ಆಗುವಂತದಕ್ಕೆ ಹೆಚ್ಚು ಅವಕಾಶಗಳನ್ನ ಕೊಟ್ಟಿದ್ದಾರೆ ಇಲ್ಲಿ. ಮತ್ತೆ ಸೋಲಾರ್, ಅದೇ ಆಶಾ ಕಾರ್ಯಕರ್ತರು ಅವರಿಗೆ, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಆಯುಷ್ಮಾನ್ ಭಾರತ್
Ayushman.
ಯೋಜನೆಯನ್ನ ಮಾಡಿದ್ದಾರೆ. ಒಂದು ಕೋಟಿ ಮನೆಗಳ ಮೇಲೆ ಸೋಲಾರ್ ಅಳವಡಿಕೆ, ಇದೆಲ್ಲ ಕೂಡ ರಾಜ್ಯ ಸರ್ಕಾರಕ್ಕೆ ಅವಕಾಶಗಳು ಸಿಗುವಂಥದ್ದು. ಇದರಲ್ಲೆಲ್ಲರೂ ಕೂಡ ರಾಜ್ಯ ಸರ್ಕಾರಕ್ಕೆ ಅವಕಾಶ ಸಿಗುವಂಥದ್ದು, ಎಲ್ಲಾ ರಾಜ್ಯ ಸರ್ಕಾರಗಳಿಗೂ ಅವಕಾಶ ಸಿಗುತ್ತೆ.
ನೀರಾವರಿ ಯೋಜನೆಗಳಿಗೆ ನಿರೀಕ್ಷೆ ಇತ್ತಲ್ಲ ಭದ್ರಾ ಮೇಲ್ದಂಡೆಗೆ ರಾಷ್ಟ್ರೀಯ ಮಾನ್ಯತೆ ಬರಬೇಕು, ಮತ್ತೆ ಎತ್ತಿನಹೊಳೆ ಮೇಕೆದಾಟುಗೆ G I ಬರಬೇಕು ಹೀಗೆ.
ಮೇಕೆದಾಟು ಬಗ್ಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಪಾದಯಾತ್ರೆ ಮಾಡಿ ನಮ್ಮ ಸರ್ಕಾರ ಇದ್ದಾಗ ಚಾಲನೆ ಮಾಡಬೇಕು ಅಂದ್ರು. ನಮ್ಮ ಸರ್ಕಾರ ಅದನ್ನ ಪ್ರಯತ್ನ ಮಾಡಿತ್ತು. ಆದ್ರೆ ಅವರ ಪಾರ್ಟ್ನರ್, ಅವರ ಬ್ರದರ್ಸ್, ತಮಿಳುನಾಡು ಬ್ರದರ್ಸ್ ಇದಾರಲ್ಲ, ಆ ಬ್ರದರ್ಸ್ ಅದಕ್ಕೆ ಕಲ್ಲು ಹಾಕಿದ್ದಾರೆ. ಬ್ರದರ್ಸ್ ಕಲ್ಲು ಹಾಕಿದಾಗ ಆ ಇನ್ನೊಬ್ಬ ಬ್ರದರ್ ಹೋಗಿ ಅವ್ರ ಹತ್ರ ಮಾತಾಡ್ಬೇಕು. ಈ ಬ್ರದರ್ಸ್ ಬ್ರದರ್ಸ್ ಮಧ್ಯೆ ಗಲಾಟೆಗೆ ಕೇಂದ್ರ ಸರ್ಕಾರನ ದೂಷಣೆ ಮಾಡಬಾರ್ದು. ಅವ್ರದೇ ಪಕ್ಕದಲ್ಲಿರೋರ ಬ್ರದರ್ಸ್, ತಮಿಳ್ನಾಡು ಅವ್ರ ಬ್ರದರ್ಸ್ ಇದಾರಲ್ಲ, ಹೋಗಿ ಮಾತಾಡಿ ಬಗೆಹರಿಸ್ಕೊಂಬಂದ್ರೆ ಕೇಂದ್ರ ಸರ್ಕಾರ ಯಾವುದೇ ರೀತಿಯಂತ ಹಿಂದೆ ಮುಂದೆ ನೋಡದೆ ಅನುಮತಿಯನ್ನ ಕೊಡ್ಸೋದಕ್ಕೆ ನಾವು ಕೂಡ ನಿಮ್ ಜೊತೆ ನಿಲ್ತೀವಿ, ಈ ಪ್ರಶ್ನೆನೇ ಇಲ್ಲ.
ಮೇಲ್ದಂಡೆ ಯೋಜನೆ ಒಂದು ಐದು ಸಾವಿರದ ಕೋಟಿ.
ಭದ್ರಾ ಮೇಲ್ದಂಡೆ ಯೋಜನೆಗೆ ರಾಷ್ಟ್ರೀಯ ಮಾನ್ಯತೆ ಕೊಡಬೇಕು ಅನ್ನೋದು ಅದ್ರ ಬಗ್ಗೆ ಇನ್ನೂ ಕೂಡ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆ ಹೋಗಿದೆ.
ಈ ನೀರಾವರಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಸರ್ಕಾರದಲ್ಲಿ ಬೊಮ್ಮಾಯಿಯವರಿದ್ದಾಗ, ಯಡಿಯೂರಪ್ಪನವರಿದ್ದಾಗ ಏನೇನು ಯೋಜನೆಗಳಿಗೆ ನಾವು ಅನುಮತಿಯನ್ನ ಕೊಟ್ಟಿದ್ರಿ, ಕೆಲಸ ಪ್ರಾರಂಭ ಮಾಡಕ್ಕೆ ಅವಕಾಶಗಳನ್ನ ಟೆಂಡರ್ ಕೊಟ್ಟಿದ್ದೀರಿ, ಅದನ್ನೇ ಇವ್ರು ಇನ್ನ ಮುಂದುವರಿಸ್ತಾ ಇಲ್ಲ. ಅದನ್ನೇ ಎಲ್ಲ ಕಡೆ ಕೆಲಸ ನಿಲ್ಸ್ಬಿಟ್ಟಿದ್ದಾರೆ. ಎಲ್ಲಾ ಯೋಜನೆಗಳು, ಲಿಫ್ಟ್ ಇರಿಗೇಷನ್ಸ್ ಎಲ್ಲ ಅವಕಾಶ ಮಾಡಿಕೊಟ್ಟಿದ್ರಿ, ಎಲ್ಲ ನಿಲ್ಸ್ಬಿಟ್ಟಿದ್ದಾರೆ. ಮತ್ತೆ ಕೃಷ್ಣೆಯ ಕಣ್ಣೀರನ್ನ ಒರೆಸೋಂಥದಕ್ಕೆ ಎಚ್ ಕೆ ಪಾಟೀಲ್ ಅವ್ರ ನೇತೃತ್ವದಲ್ಲಿ ಒಂದು ಪುಸ್ತಕನೇ ಬಿಡುಗಡೆ ಮಾಡಿದ್ರು. ಕಣ್ಣೀರು ಒರ್ಸಕ್ಕೆ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ರು. ಆ ಪೇಜ್ಗಳೆಲ್ಲ ನೆಂದೋಗವೆ, ಕಣ್ಣೀರು ಮಾತ್ರ ಹೋಗೇ ಇಲ್ಲ. ಕೃಷ್ಣೆಯ ಕಣ್ಣೀರು ಹಂಗೆ ಇರುತ್ತೆ. ಐವತ್ ಸಾವಿರ ಕೋಟಿ ಕೊಡ್ತೀನಿ ಅಂದ್ರು, ಕೊನೆ ಕೊಟ್ಟಿರೋದು ಎರಡ್ ಸಾವಿರ ಕೋಟಿ ಕೊಟ್ಟವ್ರೆ. ಐವತ್ ಸಾವಿರ ಇಲ್ಲಿ ಎರಡ್ ಸಾವಿರ ಕೋಟಿ ಕೊಟ್ಟರು. ಅದರಿಂದ ಫಸ್ಟು ಇವ್ರ ಯೋಜನೆಗಳು, ಇವ್ರು ಏನ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ರಲ್ಲ, ಭಾಷಣಗಳಲ್ಲಿ ಹೇಳಿದ್ರಲ್ಲ, ಅದೆಲ್ಲ ಮಾಡ್ಲಿ. ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕೋಕೆ ನಾವು ರೆಡಿ ಇದ್ದೀವಿ. ಫಸ್ಟ್ ಇವ್ರು ಹೇಳಿರೋದ್ ಮಾಡ್ಲಿ. ಫಸ್ಟ್ ಇವರು ಕಾಂಗ್ರೆಸ್ ನಾಯಕರುಗಳು ಕಾಂಗ್ರೆಸ್ ಮ್ಯಾನಿಫೆಸ್ಟೋದಲ್ಲಿ ಪದೇ ಪದೇ ಹೇಳ್ತಾರಲ್ಲ, ನಾ ನನ್ನ ಮ್ಯಾನಿಫೆಸ್ಟೋದಲ್ಲಿ ಕೊಟ್ಟಿರೋದೆಲ್ಲ ಸಾಧನೆ ಮಾಡಿದವರು ಅಂತ. ಕೃಷ್ಣ ಕಣ್ಣೀರೇ ಇದೆಯಲ್ಲ ದೊಡ್ಡದು, ಅದು ಬಿಟ್ಬಿಟ್ಟು ಉಳಿದಿದ್ದೆಲ್ಲ ಸಣ್ಣ ಪುಟ್ಟದೆಲ್ಲ ಆ ಇನ್ನೂರು ಮುನ್ನೂರು ರೂಪಾಯಿ ಇದೆಲ್ಲ ಮಾಡ್ಕೊಂಡು ಹೋದ್ರೆ ಏನ್ ಉಪಯೋಗ ಬರ್ತದೆ? ಅಷ್ಟು ಕೃಷ್ಣ ಕಣ್ಣೀರಿಗೆ ಐವತ್ ಸಾವಿರ ಕೊಡ್ತೀನಿ ಅಂದ್ರಲ್ಲ, ಅದು ಕೊಡಿ. ಮೇಕೆದಾಟಿಗೆ ಇಡೀ ಈ ಸರಿ ಬಡ್ಜೆಟ್ ಅಲ್ಲಿ ಮೇಕೆದಾಟಿಗೆ ಒಂದ್ ಇಪ್ಪತ್ತೈದು ಸಾವಿರ ಕೋಟಿ ಇಡೀ. ಎತ್ತಿನ ಹೊಳೆಗೆ ಏನ್ ಕಂಪ್ಲೀಟ್ ಮಾಡ್ಬೇಕು ಅದಕ್ಕೊಂದು ಹದಿನೈದು ಸಾವಿರ ಕೋಟಿ ಇಡಿ. ಇಟ್ಬಿಟ್ಟು ಆಮೇಲೆ ಕೇಳಿ ಕೇಂದ್ರ ಸರ್ಕಾರದ ಯಾವ್ಯಾವ ಯೋಜನೆಗಳು ಏನೇನ್ ತಪ್ಪುಗಳಾಗಿದೆ, ಬೇಕಾದ್ರೆ ನಾವು ನಿಮ್ ಜೊತೆ ಬರಕ್ಕೆ ಸಿದ್ಧ ಇದ್ದೀವಿ, ಹಿಂಜರಿಕೆ ಇಲ್ಲ. ಫಸ್ಟ್ ನೀವ್ ಹೇಳಿರೋದೇ ಮಾಡಕ್ಕೆ ನಿಮ್ಮ ಹತ್ರ ಬಡ್ಜೆಟ್ ಅಲ್ಲಿ ಹಣ ಇಲ್ಲ.